ತಮ್ಮ ಉಪನ್ಯಾಸವನ್ನ ತಿಳಿಸ್ಬೇಕು ಅಂತ ಹೇಳ್ತಾ ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಬಸವಣ್ಣನವರು ಮತ್ತು ಬಸವಾದಿ ಪ್ರಮಥರ ಪಾದಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ವೇದಿಕೆಯ ಮೇಲಿರುವ ಎಲ್ಲರ ಎಲ್ಲ ಪೂಜ್ಯರ ಪಾದಗಳಿಗೆ ಭಕ್ತಿಪೂರ್ವಕ ಶರಣುಗಳನ್ನು ಸಮರ್ಪಿಸುತ್ತಾ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ಶರಣುಗಳನ್ನು ಅರ್ಪಿಸುತ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನನಗೆ ಉಪನ್ಯಾಸದಲ್ಲಿ ಕೊಟ್ಟಿರುವಂತಹ ವಿಷಯ ಸ್ವತಂತ್ರ ಧರ್ಮ. ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ವಿಚಾರಗಳು, ಪರ ವಿರೋಧವಾದಂತಹ ವಿಚಾರ, ಇದ್ರ ಬಗ್ಗೆ ಪರ ವಿರೋಧವಾದಂತಹ ಹಲವಾರು ವಿಚಾರಗಳನ್ನು ತಾವೆಲ್ಲರೂ ಸಹ ಕೇಳಿದ್ದೀರಿ. ಈಗ ಮೊದಲನೇದಾಗಿ ಸ್ವತಂತ್ರ ಧರ್ಮ. ಸ್ವತಂತ್ರ ಅಂದರೆ ಏನು ಅಂತಕ್ಕಂಥದ್ದು. ಸ್ವತಂತ್ರ ಅಂದರೆ ಬೇರೆ ಇನ್ನೊಂದರ ನಿಯಂತ್ರಣದಲ್ಲಿ ಇಲ್ಲದೆ ಇರತಕ್ಕಂಥದ್ದು. ನಾನು ಸ್ವತಂತ್ರವಾಗಿದ್ದೇನೆ ಅಂತ ಹೇಳಿದ್ರೆ ಅದು ಕಷ್ಟ. ನಾನು ಸ್ವತಂತ್ರವಾಗಿದ್ದೇನೆ ಅಂದರೆ ನಾನು ಯಾರ ನಿಯಂತ್ರಣದಲ್ಲಿ ಇಲ್ಲ ಅಂತಕ್ಕಂಥದ್ದು. ಒಂದು ರಾಷ್ಟ್ರ ಸ್ವತಂತ್ರವಾಗಿದೆ ಅಂದರೆ ಆ ರಾಷ್ಟ್ರ ಬೇರೆ ರಾಷ್ಟ್ರದ ನಿಯಂತ್ರಣದಲ್ಲಿ ಇಲ್ಲ ಅಂತ. ಅದೇ ರೀತಿ ಒಂದು ಸ್ವತಂತ್ರ ಧರ್ಮ ಅಂತ ಹೇಳಿದ್ರೆ ಅದು ಬೇರೆ ಧರ್ಮದ ನಿಯಂತ್ರಣದಲ್ಲಿ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಬರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಈ ಲಿಂಗಾಯತ ಧರ್ಮ ಏನು ನಾವು ಲಿಂಗಾಯತ ಅಂತ ಹೇಳ್ತೀವೋ ಅದು ಹಿಂದೂ ಧರ್ಮದ ಒಂದು ಅಂಗ ಅನ್ನುವಂತಹ ಒಂದು ಪ್ರತಿಪಾದನೆ. ಇದಕ್ಕೆ ಸಂಬಂಧಪಟ್ಟಾಗೆ ಹಲವಾರು ವಚನಗಳು ನಮ್ಮ ಮುಂದೆ ಇದೆ. ಏನು ಹಿಂದೂ ಧರ್ಮದ ಮೂಲ ಗ್ರಂಥಗಳಾದ ವೇದ, ಆಗಮ, ಪುರಾಣಗಳನ್ನು ಧಿಕ್ಕರಿಸಿರುವಂತಹ ನೂರಾರು ವಚನಗಳನ್ನು ನಾವು ನೋಡ್ತೇವೆ. ಅದರ ಬಗ್ಗೆ ಪೂಜ್ಯ ನಿಜಗುಣಾನಂದ ಸ್ವಾಮೀಜಿಯವರು ಹಾಜರಿದ್ದಾರೆ. ಅವರು ನನಗಿಂತ ಭಾಳ ಚೆನ್ನಾಗಿ ಹೇಳ್ತಾರೆ. ಆದ್ದರಿಂದ ಆ ವಿಚಾರವನ್ನು ನಾನು ಕೈ ಬಿಡ್ತೇನೆ.
ಈಗ ನಾನು ಮುಖ್ಯವಾಗಿ ಬರ್ತಕ್ಕಂಥದ್ದು ಕಾಲಾವಕಾಶದ ಕೊರತೆ ಇರೋದ್ರಿಂದ ಈ ಸ್ವತಂತ್ರ ಧರ್ಮ ಮಾನ್ಯತೆಯನ್ನು ನಾವು ಎರಡು ದೃಷ್ಟಿಯಿಂದ ನಾವು ನೋಡಬೇಕಾಗುತ್ತೆ. ಮೊದಲನೇದಾಗಿ ಅದರಿಂದ ಸಿಗ್ತಕ್ಕಂಥ ಅನುಕೂಲಗಳು. ನಮಗೆ ಸ್ವತಂತ್ರ ಧರ್ಮ ಮಾನ್ಯತೆ, ಸಂವಿಧಾನಬದ್ಧವಾದಂತಹ ಸ್ವತಂತ್ರ ಧರ್ಮ ಮಾನ್ಯತೆ ಸಿಕ್ಕಿದ್ರೆ ನಮಗೆ ಸಿಗ್ತಕ್ಕಂತಹ ಆರ್ಥಿಕ ಅನುಕ ಅನುಕೂಲಗಳು ನಮ್ಮ ಸಮಾಜಕ್ಕೆ. ನೋಡಿ, ಕರ್ನಾಟಕ ಸರ್ಕಾರದ ಒಂದು ಬಡ್ಜೆಟ್ನಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಅಲ್ಪಸಂಖ್ಯಾತರ ಉಪಯೋಗಕ್ಕಾಗಿ ಮೀಸಲಿಡುತ್ತೆ ಸರ್ಕಾರ. ಎಷ್ಟು? ಎರಡು ಸಾವಿರ ಕೋಟಿ ರೂಪಾಯಿಗಳು. ಒಂದು ಅಲ್ಪಸಂಖ್ಯಾತ ಮಗುಗೆ ಒಂದು ತಿಂಗಳಿಗೆ ಸಾವಿರದ ಐನೂರು ರೂಪಾಯಿನ ಊಟದ ಖರ್ಚಿಗೆ ಕೊಡ್ತಾ ಇದ್ದಾರೆ ಹತ್ತು ತಿಂಗಳು. ಒಂದು ಮಗು ಶಾಲಾ ಕಾಲೇಜು ಫೀಸನ್ನು ಕಟ್ಟಿದ್ರೆ ಆ ಫೀಸನ್ನು ಒಂದು ವರ್ಷದ ಕೊನೆಯಲ್ಲಿ ಸರ್ಕಾರ ಅದನ್ನು ಹಿಂದಿರುಗಿ ಕೊಡ್ತಾ ಇದೆ. ಇದಲ್ಲದೆ ಅಲ್ಪಸಂಖ್ಯಾತರಿಗೆ ಆದಂತಹ ರಿಸರ್ವೇಷನ್ ಇದೆ, ರೈತರಿಗೆ ಅನುಕೂಲಗಳಿದೆ, ಮತ್ತು ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ಅದರಲ್ಲಿ ನಾವು ನಮ್ಮ ಸಮಾಜದ ಜನಗಳಿಗೆ ಹೆಚ್ಚು ಕೆಲಸಗಳನ್ನು ಕೊಟ್ಕೊಳ್ಬೋದು. ಈ ಎಲ್ಲ ಅನುಕೂಲಗಳು ಸಹ ಆರ್ಥಿಕವಾಗಿದೆ. ಆದರೆ ಇದು ಯಾವುದು ಸಹ ನಮ್ಮ ಸಮಾಜದ ಜನಕ್ಕೆ ಒಂದು ರೂಪಾಯಿ ಸಹ ಯಾವುದೇ ಸಿಗ್ತಾ ಇಲ್ಲ. ನಾವು ತ್ರೀ ಬಿನಲ್ಲಿದ್ದರೂ ಸಹ ನಮಗೆ ಯಾವುದೇ ರೀತಿಯಾದ ಆರ್ಥಿಕ ಅನುಕೂಲಗಳು ಸಮಂಜಸವಾಗಿ ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಮಗೆ ಈ ಒಂದು ಆರ್ಥಿಕ ಅನುಕೂಲಗಳು ಸಿಗಬೇಕಾದ್ರೆ ನಮಗೆ ಪ್ರತ್ಯೇಕ ಧರ್ಮ ಮಾನ್ಯತೆ ಬೇಕಾಗುತ್ತೆ. ಪ್ರತ್ಯೇಕ ಧರ್ಮ ಮಾನ್ಯತೆ ಸಿಕ್ಕಿದಾಗ ನಾವು ಅಲ್ಪಸಂಖ್ಯಾತ ಆಗ್ತೇವೆ. ಅಲ್ಪಸಂಖ್ಯಾತ ಅಂತೇಳಿ ನಮ್ಮನ್ನು ನಿರ್ಣಯಿಸಬೇಕಾಗುತ್ತೆ. ಸೊ ಅಲ್ಪಸಂಖ್ಯಾತರಾದಾಗ ನಮಗೂ ಸಹ ಏನು ಸರ್ಕಾರ ಬಡ್ಜೆಟ್ನಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಹ ಅಲ್ಪಸಂಖ್ಯಾತ ಏಳಿಗೆಗಾಗಿ ದುಡ್ಡನ್ನು ಮೀಸಲಿಡುತ್ತೆ. ಸೊ ಇಂಥ ಸ ಎಲ್ಲದರಲ್ಲೂ ಸಹ ನಮಗೂ ಸಹ ಹಲವಾರು ಆರ್ಥಿಕ ಅನುಕೂಲಗಳು ನಮಗೆ ಸಿಗ್ತವೆ. ಇದನ್ನು ನಾವು ನಮ್ಮ ಸಮಾಜದವರು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಇನ್ನು ಎರಡನೆಯದು, ನಾನು ಅದಕ್ಕೆ ವಿಚಾರಕ್ಕೆ ನೇರವಾಗಿ ಬರ್ತೇನೆ. ಅದು ನಮ್ಮ ಆತ್ಮಗೌರವಕ್ಕೆ ಸಂಬಂಧಪಟ್ಟ ವಿಚಾರ. ನಮಗೆ ಸ್ವತಂತ್ರ ಧರ್ಮ ಮಾನ್ಯತೆ ನಮಗೆ ಯಾಕೆ ಬೇಕು ಅಂತ ಹೇಳಿದ್ರೆ ನಮ್ಮ ಆತ್ಮಗೌರವಕ್ಕೆ ಸಂಬಂಧಪಟ್ಟ ವಿಚಾರ. ನಾವು ಹಿಂದೂಗಳು ಅಂತ ಹೇಳಿದ್ರೆ ಹಿಂದೂ ಧರ್ಮದಲ್ಲಿ ನಮ್ಮ ಸ್ಥಾನ ಏನು?
ಇದು ಬಹಳ ಪ್ರಮುಖವಾದ ಒಂದು ವಿಷಯ. ಹಿಂದೂ ಧರ್ಮದಲ್ಲಿ ಲಿಂಗಾಯತರು ಬ್ರಾಹ್ಮಣರಾಗಲಿಕ್ಕೆ ಸಾಧ್ಯ ಇಲ್ಲ, ಕ್ಷತ್ರಿಯರಂತೂ ಅಲ್ಲವೇ ಅಲ್ಲ, ವೈಶ್ಯರು ಅಲ್ಲ, ಮತ್ತು ನಾವು ನಾಲ್ಕನೆಯ ವರ್ಣದ ಶೂದ್ರರು. ಅರ್ಥ ಮಾಡ್ಕೋಬೇಕು ಇದನ್ನು ತಾವು. ನಾಲ್ಕನೆಯ ವರ್ಣದ ಶೂದ್ರರು. ನೀವು ಒಂದು ಪ್ರಶ್ನೆಯನ್ನು ಕೇಳಬಹುದು ನನಗೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಸಂವಿಧಾನ ಜಾರಿಗೆ ಬಂದ ಮೇಲೆ ಈ ವರ್ಣಗಳು ಮೇಲು ಕೀಳು ಅಂತಕ್ಕಂಥದ್ದು ಹೋಗಿದೆ, ಅಸಮಾನತೆ ಹೋಗಿದೆ, ಎಲ್ಲ ಸಮಾನತೆ ಬಂದಿದೆ. ಆದ್ದರಿಂದ ಈಗ ಹೇಗೆ ನೀವು ವರ್ಣದ ಆಧಾರದ ಮೇಲೆ ಲಿಂಗಾಯತರನ್ನು ನೀವು ಶೂದ್ರ ಅಂತ ಹೇಳ್ತೀರಿ ಅಂತ ಕೇಳ್ಬೋದು. ನೀವು ತಿಳ್ಕೊಂಡಿರ್ತಕ್ಕಂಥದ್ದು ಸತ್ಯ. ಸಂವಿಧಾನ ಬಂದ ಮೇಲೆ ಅಸಮಾನತೆಯನ್ನು ಸಂವಿಧಾನದಲ್ಲಿ ತೊಡೆದಾಕಿರ್ತಕ್ಕಂಥದ್ದು ಸತ್ಯ. ಆದರೆ ಕೆಲವು ಸಂಪ್ರದಾಯಗಳಿಗೆ ಸಂಬಂಧಿಸಿದಂತೆ ಇನ್ನೂ ಸಹ ವರ್ಣ ವ್ಯವಸ್ಥೆ ಇದೆ, ವರ್ಣ ವ್ಯವಸ್ಥೆ ಇದೆ. ಉದಾಹರಣೆಗೆ ಮದುವೆ, ಭಾರತೀಯ ವಿವಾಹ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು ಸಂವಿಧಾನ ಬಂದ ಮೇಲೆ ವಿವಾಹ ಕಾನೂನನ್ನು ಜಾರಿಗೆ ತಂದಿದ್ದಾರೆ. ಆ ವಿವಾಹ ಕಾಯ್ದೆಯಲ್ಲಿ ಮದುವೆ ಯಾವ ರೀತಿ ಆದರೆ ಅದು ಕಾನೂನುಬದ್ಧವಾದ ಮದುವೆ ಅಂತ ಹೇಳ್ತಾರೆ. ಆ ಮದುವೆ ಆಗ್ತಕ್ಕಂತಹ ಗಂಡು ಮತ್ತು ಹೆಣ್ಣು ಅವರ ಒಂದು ಕುಟುಂಬದಲ್ಲಿ, ಅವರ ಸಮುದಾಯದಲ್ಲಿ ಅನುಸರಿಸುವಂತಹ ಸಂಪ್ರದಾಯಗಳ ಪ್ರಕಾರ ಅವರು ಮದುವೆ ಆದರೆ ಅದು ಕಾನೂನುಬದ್ಧ ಮದುವೆ ಅಂತ ಹೇಳ್ತಾರೆ. ಮತ್ತು ನಂತರ ಹೇಳ್ತಾರೆ, ಕೆಲವು ವರ್ಣಗಳಿಗೆ, ಕೆಲವು ಎಲ್ಲಿ ವರ್ಣಗಳಿಗೆ, ಈ ನಾಲ್ಕು ವರ್ಣಗಳಿಗೆ ಯಾವ ವರ್ಣಕ್ಕೆ ಸಪ್ತಪದಿ ಕಡ್ಡಾಯ ಇದೆಯೋ ಆ ಸಪ್ತಪದಿ ಕಡ್ಡಾಯವಾಗಿ ಆಚರಿಸಬೇಕು ಅಂತ ಹೇಳ್ತಾರೆ. ನೋಡಿ, ಇಲ್ಲೇ ಬರ್ತಕ್ಕಂಥದ್ದು ಮತ್ತೆ ಸಮಸ್ಯೆ ಬರ್ತಕ್ಕಂಥದ್ದು. ಸಂವಿಧಾನ ಅಸಮಾನತೆಯನ್ನು ಹೋಗಲಾಡಿಸಿದ್ರು ಸಹ ನಾವು ಮದುವೆ ವಿಚಾರವನ್ನು ಗಮನಿಸಬೇಕಾದ್ರೆ, ಇತ್ತೀಚೆಗೆ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನು ತಾವು ಕೇಳಿರ್ಬೋದು, ಪತ್ರಿಕೆಗಳಲ್ಲಿ ಓದಿರ್ಬೋದು. ಸಪ್ತಪದಿ ಆಗದೇ ಇದ್ದರೆ ಅದು ಮದುವೆ ಅನೂರ್ಜಿತ ಅಂತೇಳಿ ಪತ್ರಿಕೆಗಳಲ್ಲಿ ಬಂದಿತ್ತು. ಆದರೆ ಒಂದು ವಿಚಾರವನ್ನು ಈ ವಿಚಾರದಲ್ಲಿ ತಮ್ಮ ಗಮನಕ್ಕೆ ತರ್ತೇನೆ. ಸಪ್ತಪದಿ ಲಿಂಗಾಯತರಿಗೆ ಅನ್ವಯ ಆಗೋದಿಲ್ಲ. ಕಾರಣ, ಲಿಂಗಾಯತರು ಶೂದ್ರರು. ಲಿಂಗಾಯತರು ಶೂದ್ರರಾದ್ರಿಂದ ಸಪ್ತಪದಿ ಅನ್ವಯ ಆಗೋದಿಲ್ಲ.
ಮನು ಧರ್ಮದ ಪ್ರಕಾರ ಶೂದ್ರರು ಹೋಮ ಹವನಗಳನ್ನು ಮಾಡುವಂತಿಲ್ಲ. ಆದ್ರಿಂದ ಲಿಂಗಾಯತರು ಹೋಮ ಹವನಗಳನ್ನು ಮಾಡ್ತಾ ಇಲ್ಲ, ಮಾಡಬಾರ್ದು. ಆದ್ರೆ ನಮ್ಮ ಮಠಗಳೇ ಮಾಡ್ತವೆ, ನಮ್ಮ ಮಠಗಳಲ್ಲೇ ಮಾಡ್ತಾರೆ. ಅದು ನಮ್ಮ ದೌರ್ಭಾಗ್ಯ. ಲಿಂಗಾಯತರು ಶೂದ್ರರಾದ್ರಿಂದ ಹೋಮ ಹವನಗಳನ್ನು ಮಾಡುವಂತಿಲ್ಲ. ಆದ್ರಿಂದ ಲಿಂಗಾಯತರಿಗೆ ಸಪ್ತಪದಿ ಅನ್ವಯ ಆಗೋದಿಲ್ಲ, ಲಿಂಗಾಯತರು ಶೂದ್ರರು. ದತ್ತು ಕಾನೂನು, ದತ್ತು ತಗೊಳ್ಬೇಕಾದ್ರೆ ಮೇಲಿನ ಮೂರು ವರ್ಣಗಳು ದತ್ತಕ ಹೋಮವನ್ನು ಮಾಡಬೇಕು. ಆದರೆ ಶೂದ್ರರು ದತ್ತು ತಗೊಳ್ಬೇಕಾದ್ರೆ ಹೋಮದ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಶೂದ್ರರು ಹೋಮ ಮಾಡುವಾಗಿಲ್ಲ. ಆದ್ರಿಂದ ಲಿಂಗಾಯತರು ದತ್ತು ತಗೊಳ್ಬೇಕಾದ್ರೆ ಹೋಮ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ಎಲ್ಲ ಕಾನೂನುಗಳು ಪದೇ ಪದೇ ಹೇಳ್ತಾ ಇದ್ದಾವೆ ಲಿಂಗಾಯತರು ಶೂದ್ರರು, ಹಿಂದೂ ಧರ್ಮದಲ್ಲಿ ಲಿಂಗಾಯತರು ಶೂದ್ರರು. ಇದ್ರ ಬಗ್ಗೆ ನಾನು ಒಂದು ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠದ ಒಂದು ತೀರ್ಪಿದೆ, ಸಂಗನಗೌಡ ವರ್ಸಸ್ ಕಳಕನಗೌಡ ಅಂತೇಳಿ. ಸಂಗನಗೌಡ ವಿರುದ್ಧ ಕಳಕನಗೌಡ ಅನ್ನುವಂಥ ಒಂದು ತೀರ್ಪು. ಆ ತೀರ್ಪು ಆಗಿರೋ ತಾರೀಕು ಇಪ್ಪತ್ತೈದು ಎರಡು ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಸಂವಿಧಾನ ಜಾರಿಗೆ ಬಂದ ಮೇಲೆ ಆಗಿರ್ತಕ್ಕಂಥ ತೀರ್ಪು. ಈ ತೀರ್ಪಿನಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, ಲಿಂಗಾಯತರು ಶೂದ್ರರು, ಲಿಂಗಾಯತರು ಶೂದ್ರರು. ಇದೇ ತೀರ್ಪನ್ನು ಆಧರಿಸಿ ನಾನು ಚಾಮರಾಜನಗರದಲ್ಲಿ ನ್ಯಾಯಾಲಯದಲ್ಲಿ ಒಂದು ಕೇಸನ್ನು ನಡೆಸಿದ್ದೇನೆ. ಈಗ ಹತ್ತು ವರ್ಷಗಳ ಹಿಂದೆ ಆ ಕೇಸಿನಲ್ಲಿ ಚಾಮರಾಜನಗರದ ನ್ಯಾಯಾಲಯ ಲಿಂಗಾಯತರು ಶೂದ್ರರು ಅನ್ನುವಂಥ ತೀರ್ಪನ್ನು ಕೊಟ್ಟಿದೆ. ಈಗ ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ಇದೆ. ಇದು ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಶೂದ್ರ ಅಂತಕ್ಕಂಥದ್ದು ಆ ಹೈಕೋರ್ಟಲ್ಲಿ ಏನಾಗುತ್ತೆ, ಆ ಲಾಯರ್ ಇದಾರಲ್ಲ ಅವರು ನಮ್ಮವರೇ, ನಮ್ಮ ಸಮುದಾಯದವರೇ. ಅವರು ನಾವು ಶೂದ್ರರಲ್ಲ ಲಿಂಗಾಯತರು ಅಂತೇಳಿ ವಾದ ಮಾಡ್ತಾರೆ ಆ ಕೇಸಲ್ಲಿ. ಓದ್ಬೇಕು ಆ ಕೇಸನ್ನು, ಭಾಳ ಚೆನ್ನಾಗಿದೆ. ಅದರಲ್ಲಿ ಹೇಳ್ತಾರೆ ಅವರು, ನಾವು ಲಿಂಗಾಯತರು, ನಾವು ಶೂದ್ರರಲ್ಲ ಅಂತ. ಅದಕ್ಕೆ ಹೈಕೋರ್ಟ್ ಜಡ್ಜ್ ಆ ಜಡ್ಜ್ಮೆಂಟಲ್ಲಿ ಬರೀತಾರೆ, ನಿಮ್ಮ ಮನೋ ನಿಮ್ಮ ಭಾವನೆ ನನಗೆ ಅರ್ಥ ಆಗ್ತಾ ಇದೆ. ಶೂದ್ರ ಅಂತಕ್ಕಂಥದ್ದು ಅದು ಅವಮಾನ, ಅದು ಹೆಚ್ಚುಗಾರಿಕೆ ಅಲ್ಲ, ಅದು ಶೂದ್ರ ಅಂತಕ್ಕಂಥದ್ದು ಅದು ಅವಮಾನ. ಅದು ಆ ಅವಮಾನ ಆದ್ರಿಂದ ಅದು ಅವಮಾನ ಆದ್ರಿಂದ ಆಗುತ್ತೆ. ಅದಕ್ಕೋಸ್ಕರ ನೀವು ಹೇಳ್ತಾ ಇದ್ದೀರಿ ನಾನು ಶೂದ್ರ ಅಲ್ಲ ಅಂತ. ಆದರೆ ನಾವು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಸರ್ಕಾರದಿಂದಲೇ ಸೂಕ್ತವಾದ ಅರ್ಜಿಯನ್ನು ಸಲ್ಲಿಸಿ ನೀವು ಶೂದ್ರತ್ವದಿಂದ ಹೊರಗಡೆ ಬರಬಹುದು. ಆ ಶೂದ್ರತ್ವದಿಂದ ಹೊರಗಡೆ ಬರ್ತಕ್ಕಂಥದ್ದು ಹೇಗೆ? ನಾವು ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮ ಮಾನ್ಯತೆಯನ್ನು ಸಂವಿಧಾನಬದ್ಧವಾಗಿ ಪಡ್ಕೊಂಡಾಗ ಮಾತ್ರ. ಸಾವಿರದ ಎಂಟುನೂರ ಎಪ್ಪತ್ತೊಂದರ ಜನಗಣತಿಯಲ್ಲಿ ಲಿಂಗಾಯತ ಸಮುದಾಯವನ್ನು ಪ್ರತ್ಯೇಕ ಧರ್ಮ ಅಂತ ತೋರಿಸಿದ್ದಾರೆ. ಅದ್ರ ಬಗ್ಗೆ ಇಲ್ಲಿ ಹೊರಗಡೆ ಪುಸ್ತಕ ಮಾರ್ತಾ ಇದ್ದೀವಿ, ಅದರಲ್ಲಿ ನೋಡಿ ಆ ನೋಟಿಫಿಕೇಶನನ್ನು ಅಲ್ಲೇ ಪ್ರಿಂಟ್ ಮಾಡಿದ್ದಾರೆ. ಆ ನಂತರ ಸಾವಿರದ ಎಂಟು ಎಂಟುನೂರ ಎಂಬತ್ತೊಂದರ ನಂತರ ನಮ್ಮನ್ನು ಶೂದ್ರತ್ವಕ್ಕೆ ಸೇರಿಸಿದ್ದಾರೆ. ಈಗ ಶೂದ್ರ ಅಂದರೆ ಏನು? ಇದು ಬಹಳ ಅವಮಾನಕರವಾದಂತಹ ಒಂದು ಪದ. ನೀವು ಮನುಸ್ಮೃತಿಯನ್ನು ಓದಬೇಕು, ಶೂದ್ರ ಅಂತಕ್ಕಂಥದ್ದು ಎಷ್ಟು ಅಪಮಾನವಾಗಿದೆ ಅಂತೇಳಿ. ಅದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ನಿಮ್ಮ ತಂದೆ ಹೆಸರು ಸಿದ್ದಪ್ಪ, ನಿಮ್ಮ ತಂದೆ ಹೆಸರು ಮಾದಪ್ಪ, ನಿಮ್ಮ ತಂದೆ ಹೆಸರು ಮಲ್ಲಪ್ಪ. ಆದರೆ ಇಂದಿನ ನಿಮ್ಮ ತಾತನ ಹೆಸರನ್ನ ತೆಗೆದು ನೋಡಿ, ಮಲ್ಲಯ್ಯ, ಸಿದ್ದಯ್ಯ, ಮಾದಯ್ಯ. ಯಾಕೆ ಅದಾಯಿತು? ಮನು ಹೇಳ್ತಾನೆ, ಶೂದ್ರರ ಹೆಸರುಗಳನ್ನು ಅಸಹ್ಯಕರ ರೀತಿಯಲ್ಲಿ ಬರೀಬೇಕು. ಅದಕ್ಕೆ ನಿಮ್ಮ ಆರ್ ಟಿ ಸಿನಲ್ಲಿ ನಿಮ್ಮ ತಾತನ ಹೆಸರು ಮಾದಪ್ಪ ಇದ್ದದ್ದು ಮಾದಯ್ಯ ಆಗಿದೆ, ಸಿದ್ದಪ್ಪ ಇದ್ದದ್ದು ಸಿದ್ದಯ್ಯ ಆಗಿದೆ, ಮಲ್ಲಪ್ಪ ಇದ್ದದ್ದು ಮಲ್ಲಯ್ಯ ಆಗಿದೆ. ತೆಗೆದು ನೋಡಿ ಆರ್ ಟಿ ಸಿನ ನಿಮ್ಮ ತಾತಿದ್ರ ಹೆಸರುಗಳನ್ನ. ಎಷ್ಟು ಅವಮಾನ! ಶೂದ್ರ ಅನ್ನಿಸ್ಕೊಳ್ಳೋದು ಅವಮಾನ ಅನ್ಸಲ್ವ ನಿಮಗೆ? ಅವಮಾನ ಅನ್ಸ್ತದಿಲ್ವೋ? ನಾನು ನೀವು ಅಷ್ಟೇ ಶೂದ್ರ ಆಗೋದಿಲ್ಲ. ಇಲ್ಲಿ ಕುಳಿತಿದಾರಲ್ಲ ನಮ್ಮ ಪೂಜ್ಯರು, ಅವರು ಸಹ ಶೂದ್ರರಾಗ್ತಾರೆ, ಒಪ್ಕೊಳ್ತೀರಾ? ಈ ಕುಳಿತಿರ್ತಕ್ಕಂಥ ಪೂಜ್ಯರನ್ನ ಶೂದ್ರರು ಅಂದ್ರೆ ನೀವು ಒಪ್ಕೊಳ್ತೀರಾ? ಗುರುಮಲ್ಲೇಶ್ವರರು, ಮಹಾದೇಶ್ವರರು, ಸಿದ್ಧಲಿಂಗೇಶ್ವರರು, ಕಂಬಳೇಶ್ವರರು, ಮದ್ದಾನೇಶ್ವರರು, ಉದ್ದಾನೇಶ್ವರರು, ಮುರುಘರಾಜೇಂದ್ರ ಸ್ವಾಮಿಗಳು ಎಲ್ಲರೂ ಶೂದ್ರರಾಗ್ತಾರೆ, ಒಪ್ಕೊಳ್ತೀರಾ? ನಡೆದಾಡುವ ದೇವರು ಶಿವಕುಮಾರ ಸ್ವಾಮಿಗಳು ಶೂದ್ರರಾಗ್ತಾರೆ, ಒಪ್ಕೊಳ್ತೀರಾ? ಅದಕ್ಕಾಗಿ ನಾವು ಹಿಂದೂ ಅಂತ ಹೇಳ್ಬಾರ್ದು. ಇದು ಮರ್ಯಾದೆಯ ಪ್ರಶ್ನೆ. ಇದು ಕೇವಲ ನನ್ನ ನಿಮ್ಮ ಮರ್ಯಾದೆಯ ಪ್ರಶ್ನೆ ಅಲ್ಲ. ನಾವು ಯಾರನ್ನ ದೇವರ ಸಮಾನ ಅಂತ ನಮ್ಮ ಗುರುಗಳನ್ನು ನಾವು ಕಂಡಿದ್ದೇವೆ, ಅವರ ಮರ್ಯಾದೆಯ ಪ್ರಶ್ನೆಯೂ ಸಹ.
ಅವ್ರನ್ನೆಲ್ಲ ಶೂದ್ರರು ಅಂತ ಹೇಳಿದಾಗ ನಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ದಯವಿಟ್ಟು ತಾವು ಅದನ್ನು ಗಂಭೀರವಾಗಿ ಯೋಚನೆ ಮಾಡಬೇಕು. ಈಗ ಹೇಳ್ತಾ ಇದ್ದಾರೆ, ಈಗ ಹಿಂದೂ ಬರ್ಸಿ ಬರ್ಸಿ ಶೂದ್ರ ಅಂತ ಒಪ್ಕೊಳ್ಳಿ, ಗುರುಮಲ್ಲೇಶ್ವರ ಶೂದ್ರ ಅಂತ ಒಪ್ಕೊಳ್ಳಿ, ಹಿಂದೂ ಅಂತ ಬರ್ಸ್ಬಿಡಿ. ನಾಳೆ ಗುರುಮಲ್ಲೇಶ್ವರನ, ಮಹದೇಶ್ವರನ, ಕಂಬಳೇಶ್ವರನ, ಶಿವರಾತ್ರೀಶ್ವರನ ಶೂದ್ರ ಅಂತ ಒಪ್ಕೊಳ್ಳಿ. ಒಪ್ಕೊಳ್ತೀರಾ? ಮತ್ತೆ ಏನು ಬರ್ಸ್ತೀರಿ? ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರ್ಸ್ಬೇಕು. ಏನಾದರೂ ಅಭಿಮಾನ ಅಂತಕ್ಕಂಥದ್ದಿದ್ರೆ, ಗೌರವ ಅಂತಕ್ಕಂಥದ್ದಿದ್ರೆ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಒಂದೇ ಒಂದು ಪದ ಬರ್ಸ್ಬೇಕು. ಯಾರ ರಾಜಕಾರಣಿಗಳ ಮಾತನ್ನು ಕೇಳಬೇಕಾದ ಅವಶ್ಯಕತೆ ಇಲ್ಲ. ಇದು ನಮ್ಮ ಧರ್ಮದ ಅಸ್ಮಿತೆ, ಇದು ನಮ್ಮ ಧರ್ಮದ ಗೌರವ. ಇದು ಒಂದು ಎಂಟನೇ ಕಾಲಂನಲ್ಲಿ ಹನ್ನೊಂದು ಉಪ ಕಾಲಂ, ಹನ್ನೊಂದು ಉಪ ಕಾಲಂನಲ್ಲಿ ಈ ಥರ ಅಂತಿದೆ, ಅದರಲ್ಲಿ ಲಿಂಗಾಯತ ಅಂತ ನಮೂದು ಮಾಡಿ. ಯಾರಿಗೂ ಹೆದರ್ಬೇಕಾಗಿಲ್ಲ, ಯಾರಿಗೂ ನೀವು ಏನು ಯೋಚನೆ ಮಾಡಬೇಕಾಗಿಲ್ಲ. ಈಗೇನೋ ಸಾಫ್ಟ್ವೇರ್ನಲ್ಲಿ ಸಾಫ್ಟ್ವೇರ್ನಲ್ಲಿ ಏನೋ ಮೊನ್ನೆ ಇವತ್ತು ಜನಗಣತಿ ಮಾಡುವಾಗ ಅದು ಲಿಂಗಾಯತ ಅಂತ ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಲಿಂಗಾಯತ ಅಂತ ತಗೊಳ್ಳೋದಿಲ್ಲ ಅಂತೇಳಿ ಇವತ್ತು ಬೆಳಗ್ಗೆ ನನಗೆ ಮಾಹಿತಿ ಬಂದಿದೆ. ಅದಲ್ಲ, ಒಂದನೇ ಕಾಲಂನಲ್ಲಿ ಹಿಂದೂ ಅಂತ ಹೇಳಿದ್ರೆ ಅಲ್ಲಿ ಲಿಂಗಾಯತ ತಗೊಳ್ಳಲ್ಲ. ಹನ್ನೊಂದನೇ ಕಾಲಂ ತೆಗಿಯಪ್ಪ, ಹನ್ನೊಂದನೇ ಕಾಲಂನಲ್ಲಿ ಲಿಂಗಾಯತ ಅಂತ ಬರೀ, ಅಷ್ಟು ಹೇಳಿ. ಹತ್ತನೇ ಕಾಲಂನಲ್ಲಿ ಜಾತಿ ಲಿಂಗಾಯತ ಅಂತ ಬರ್ಸಿ, ಅನ್ನೋ ಒಂಬತ್ತರಲ್ಲಿ ಹತ್ತನೇ ಕಾಲಂನಲ್ಲಿ ಉಪಜಾತಿ ಲಿಂಗಾಯತ ಅಂತ ಬರ್ಸಿ. ಬೇರೆ ಉಪ ಪಂಗಡಗಳ ಅವಶ್ಯಕತೆ ನಮಗಿಲ್ಲ. ಲಿಂಗಾಯತರಲ್ಲಿ ನೂರ ಎರಡು ಉಪ ಪಂಗಡಗಳಿದೆ ನೋಡಿ. ದಯವಿಟ್ಟು ನಾನು ಎಲ್ಲರನ್ನ ಕಳಕಳಿಯಿಂದ ಕೇಳ್ಕೊಳ್ತೇನೆ, ಎಲ್ಲರೂ ಒಂದೇ. ನೂರ ಎರಡು ಪಂಗಡಗಳು ನಾವು ಏನಿದ್ದೀವಿ, ನಾವೆಲ್ಲರೂ ಲಿಂಗಾಯತರು, ನಾವೆಲ್ಲರೂ ಒಂದೇ. ಹಾಗಾಗಿ ತಾವು ಈ ಒಂದು ಜಾತಿಯ ಗಣತಿಯಲ್ಲಿ ಯಾರ ಮಾತಿಗೂ ಮುಜುಗರಕ್ಕೂ ಒಳಗಾಗದೇನೆ ತಾವು ಯಾವ ಪಕ್ಷವನ್ನಾದರೂ ಬೆಂಬಲಿಸಿ, ಯಾವ ಪಕ್ಷಕ್ಕಾದರೂ ಓಟ್ ಕೊಡಿ, ಯಾರ ಪರವಾಗಾದರೂ ಕ್ಯಾನ್ವಾಸ್ ಮಾಡಿ, ಅದು ನಮಗೆ ಸಂಬಂಧಿಸಿದ ವಿಚಾರ ಅಲ್ಲ. ಆದರೆ ಧಾರ್ಮಿಕ ವಿಚಾರ ಬಂದಾಗ ನಾನು ಲಿಂಗಾಯತ ಅಂತ ಪ್ರತಿಯೊಬ್ಬರು ಹೇಳಬೇಕು.
ನಾವು ಹಿಂದೂಗಳಲ್ಲ, ಯಾಕೆಂದರೆ ಹಿಂದೂಗಳು ಅಂದರೆ ನಮಗೆ ಅವಮಾನ, ನಾವು ಶೂದ್ರರಾಗ್ತೀವಿ, ನಮ್ಮ ಗುರುಗಳು ಶೂದ್ರರಾಗ್ತಾರೆ. ಹಾಗಾಗಿ ಎಲ್ಲರೂ ಸಹ ಈ ಒಂದು ಜನಗಣತಿ ಮತ್ತು ಮುಂದೆ ಕೇಂದ್ರ ಸರ್ಕಾರ ಮಾಡುವಂತಹ ಜನಗಣತಿಯಲ್ಲಿ ಕಡ್ಡಾಯವಾಗಿ ಲಿಂಗಾಯತ ಅಂತ ಬರೆಸ್ಬೇಕು ಹಾಗಂತ ಹೇಳ್ತಾ, ಈಗಾಗಲೇ ನನಗೆ ಎರಡು ಸಾರಿ ಸೂಚನೆ ಬಂದಿದೆ, ನಿಲ್ಲಿಸ್ಕೊ ಇದನ್ನು ನಿಲ್ಲಿಸ್ಬೇಕು ಅಂತೇಳಿ. ಮತ್ತು ಈ ವೀರಶೈವ ಬರೆಸ್ಬೇಕಾ ಏನು ಅಂತಕ್ಕಂಥ ವಿಚಾರ ಅದೊಂದು ಹೇಳ್ಬಿಡ್ತೇನೆ. ನೋಡಿ, ವೀರಶೈವ ಅಂತಕ್ಕಂಥದ್ದು ಬಸವಣ್ಣನವರಿಗಿಂತ ಮೊದಲು ಇದ್ದ ಪದ ಇಲ್ಲವೇ ಇಲ್ಲ. ಅದು ಅದು ಯಾವುದೇ ಗ್ರಂಥಗಳಲ್ಲಿ ನಮಗೆ ವೀರಶೈವ ಪದ ಸಿಗಲ್ಲ. ಅದರ ಬಗ್ಗೆ M M doctor M M Kalaburagi ಅವರು ಬರೆದಿರ್ತಕ್ಕಂಥ ಪುಸ್ತಕ ಲಿಂಗ ಸ್ವತಂತ್ರ ಲಿಂಗಾಯತ ಸ್ವತಂತ್ರ ಧರ್ಮ ಇಲ್ಲಿ ಮಾರಾಟಕ್ಕಿದೆ, ತಗೊಂಡು ಓದಿ ಅದನ್ನು. ಅದು ಮೊಟ್ಟ ಮೊದಲ ಬಾರಿಗೆ ಭೀಮ ಕವಿಯ ಬಸವ ಪುರಾಣಮು ಗ್ರಂಥದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ವೀರಶೈವ ಪದ ಕಾಣಿಸ್ಕೊಳ್ಳುತ್ತೆ. ಅದು ಹದಿನಾಲ್ಕನೆಯ ಶತಮಾನದಲ್ಲಿ ಬಸವಣ್ಣನವರು ಲಿಂಗೈಕ್ಯರಾದ ಸುಮಾರು ಇನ್ನು ಎರಡು ನೂರು ವರ್ಷಗಳ ನಂತರ. ಆದ್ದರಿಂದ ವೀರಶೈವ ಅದು ಧರ್ಮ ಅಲ್ಲ, ಅದು ಶೈವ ಧರ್ಮದ ಒಂದು ಪಂಥ ಅದು ಅಷ್ಟೇ, ಅದು ಒಂದು ಆಚರಣೆ. ಸಂಶೋಧಕರು ಹೇಳ್ತಾರೆ ವೀರಶೈವ ಅಂತಕ್ಕಂಥದ್ದು ಒಂದು ಆಚರಣೆ ಹೊರತು ಅದು ಧರ್ಮನೂ ಅಲ್ಲ, ಅದು ಜಾತಿನೂ ಅಲ್ಲ. ಆದ್ದರಿಂದ ವೀರಶೈವ ಪದದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಮತ್ತು ವೀರಶೈವ ಪದವನ್ನು ಇಟ್ಕೊಂಡು ಹೋದರೆ ನಾವಿನ್ನು ನೂರು ವರ್ಷ ಆದರೂ ನಾವು ಪ್ರತ್ಯೇಕ ಧರ್ಮ ಮಾನ್ಯತೆಯನ್ನು ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ವಿಚಾರವನ್ನು ಹೇಳ್ತೇನೆ. ಈ ವಿಚಾರದಲ್ಲಿ ದಾವಣಗೆರೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧಿವೇಶನ ನಡೀತು. ಅಧಿವೇಶನದ ಕೊನೆಯ ದಿನ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ಎಲ್ಲ ಗುರುಗಳ ವೇದಿಕೆಯ ಮೇಲೆ ಹಾಜರಿರುವಾಗ ಅಲ್ಲಿ ಒಟ್ಟು ಎಂಟು ನಿಲುವುಗಳನ್ನು ಮಂಡಿಸ್ತಾರೆ. ಎಂಟು ठರಾವುಗಳು ಪಾಸಾಗ್ತವೆ ಅಲ್ಲಿ, ತೀರ್ಮಾನಗಳು. ಅದರಲ್ಲಿ ಐದನೆಯ ठರಾವು ಇದು ಅಖಿಲ ಭಾರತ ವೀರಶೈವ ಮಹಾಸಭೆಯ ನಿರ್ಣಯ. ನಾನು ಹೇಳ್ತಾ ಇರೋದು ಬೇರೆದ್ರದ್ದಲ್ಲ. ಅಖಿಲ ಭಾರತ ವೀರಶೈವ ಮಹಾಸಭೆ ದಾವಣಗೆರೆಯಲ್ಲಿ ತಗೊಂಡಂಥ ನಿರ್ಣಯ. ಆ ನಿರ್ಣಯದಲ್ಲಿ ಸ್ಪಷ್ಟವಾಗಿ ಅವರು ಬರೀತಾರೆ, ಐದನೇ ನಿರ್ಣಯ, ಹಿಂದೂ ಅಂತ ಬರೆಸಬಾರ್ದು, ಸ್ಪಷ್ಟವಾಗಿದೆ. ಆದರೆ ಯಾಕೋ ವೀರಶೈವ ಮಹಾಸಭೆಯವರು ಅದನ್ನು ಹೇಳ್ತಾ ಇಲ್ಲ ಬಾಯಿ ಬಿಟ್ಟು. ಮತ್ತೆ ಅವರು ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಆ ನಿರ್ಣಯದಲ್ಲಿ, ನೀವು ಲಿಂಗಾಯತ ಅಂತ ಬರ್ಸಿ, ವೀರಶೈವ ಅಂತ ಬರ್ಸಿ, ಆದರೆ ಹಿಂದೂ ಅಂತ ಮಾತ್ರ ಬರೆಸಬೇಡಿ. ಆ ನಿರ್ಣಯವನ್ನು ಓದಿ ನೋಡಿ, ಆ ನಿರ್ಣಯ ಬಹಳ ಕರಾರುವಕ್ಕಾಗಿದೆ, ಹಿಂದೂ ಅಂತೇಳಿ ಬರೆಸಬಾರ್ದು. ಹಾಗಾಗಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ನಿರ್ಣಯ ನಾನು ಈಗೇನು ಹೇಳಿದ್ದೀನೋ ಅದಕ್ಕೆ ಅನುಗುಣವಾಗಿದೆ. ನಾವು ಹಿಂದೂಗಳಲ್ಲ ಅಂತ ಸ್ಪಷ್ಟವಾಗಿ ಶಾಮನೂರು ಶಿವಶಂಕರಪ್ಪನವರು ಹಲವಾರು ಬಾರಿ ಹೇಳಿದ್ದಾರೆ, ನಾವು ಹಿಂದೂಗಳಲ್ಲ ಅಂತಕ್ಕಂಥದ್ದು.
ಆದ್ದರಿಂದ ಯಾರು ಏನೇ ಹೇಳಿದ್ರು ಈ ವಿಚಾರದಲ್ಲಿ ನೀವು ಹಿಂದೂಗಳು ಅಂತ ಹೇಳಿದ್ರೆ ಅವಮಾನ ಆಗುತ್ತೆ. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ನಾನು ಹಿಂದೂ ಅಂತ ಹೇಳಿದ್ರೆ ನಾನು ಶೂದ್ರನಾಗ್ತೀನಿ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವೆಲ್ಲೇ ಕೇಳಿದ್ರು ನಾನು ಹಿಂದೂ ಅಲ್ಲಪ್ಪ, ನಾನು ಲಿಂಗಾಯತ. ಈ ಮಾತು ತಮ್ಮಲ್ಲಿ ಯಾವಾಗಲೂ ತಮ್ಮ ಮನಸ್ಸಿನಲ್ಲಿರಬೇಕಿದು. ಇನ್ನು ನಾನು ಮಾತಾಡಲಿಕ್ಕೆ ಭಾಳಷ್ಟು ವಿಚಾರಗಳಿದ್ವು. ನಿನ್ನೆ ಯಾವುದೋ ಒಂದು ವಾಟ್ಸಪ್ ಬಂತು ನನಗೆ, ನಮ್ಮ ಸ್ನೇಹಿತರೊಬ್ಬರು ಕಳಿಸ್ಕೊಟ್ರು. ಆ ವಾಟ್ಸಪ್ಪಲ್ಲಿ ಒಬ್ಬರು ಯಾರೋ ವಿದೇಶ ವಿದೇಶದಲ್ಲಿರ್ತಕ್ಕಂಥವ್ರೊಬ್ಬರು ಮಾತಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ವಚನಗಳಲ್ಲಿ ಲಿಂಗಾಯತ ಪದನೇ ಇಲ್ಲ, ಎಲ್ಲ ವೀರಶೈವ ಪದನೇ ಇದು ಇರತಕ್ಕಂಥದ್ದು ಅಂತ. ನನಗೆ ಆಶ್ಚರ್ಯ ಆಯಿತು. ಇವರು ಸಾಣೆಹಳ್ಳಿ ಪೂಜ್ಯರು ಅವರು ಒಂದು ಆರ್ಟಿಕಲ್ ಬರೆದಿದ್ದಾರೆ. ಬಿ ಬಿ ಪಾಟೀಲ್ ಅವರ ಲಿಂಗಾಯತ ಚಳುವಳಿ ಪುಸ್ತಕದಲ್ಲಿ ಶ್ರೀವಾಣಿ ಅಂತೇಳಿ ಒಂದು ಲೇಖನವನ್ನು ಬರೆದಿದ್ದಾರೆ. ಅವ್ರು ಬಂದಿಲ್ಲ ಇವತ್ತು, ಸಾಣೆಹಳ್ಳಿ ಪೂಜ್ಯರು. ಅವರು ಅದರಲ್ಲಿ ಈ ಲಿಂಗಾಯತ ಪದ ವಚನಗಳಲ್ಲಿ ಎಷ್ಟು ಬ ಸಾರಿ ಬಂದಿದೆ ಅನ್ನೋದ್ರ ಬಗ್ಗೆ ಲೆಕ್ಕವನ್ನು ಕೊಡ್ತಾರೆ. ಒಟ್ಟು ನೂರ ಎಪ್ಪತ್ತ್ಮೂರು ಕಡೆ ಇಪ್ಪತ್ತ್ಮೂರು ವಚನಕಾರರು ನೂರ ಆರು ವಚನಗಳಲ್ಲಿ ಲಿಂಗವಂತ ಪದವನ್ನು ಬಳಸಿದ್ದಾರೆ. ಹನ್ನೆರಡು ಕಡೆಗಳಲ್ಲಿ ಎಂಟು ವಚನಕಾರರು ಹತ್ತು ವಚನಗಳಲ್ಲಿ ಲಿಂಗಾಯತ ಪದಗಳನ್ನು ಬಳಸಿದ್ದಾರೆ, ವೀರಶೈವ ಪದ ಅಲ್ಲ. ಈಗಾಗಲೇ ನಾವು ಬ್ಯಾನರನ್ನು, ಈ ಏನು ಬಸವ ಸಂಸ್ಕೃತಿ ಅಭಿಯಾನದ ಬ್ಯಾನರ್ನಲ್ಲಿ ಸರ್ವಜ್ಞನ ಒಂದು ವಚನವನ್ನು ಹಾಕಿದ್ದೇವೆ. ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತು. ಇನ್ನು ಇನ್ಯಾರು ಹೇಳ್ಬೇಕು? ನನ್ನಂಥವ್ರು ಯಾಕೆ ಹೇಳ್ಬೇಕು ಇದನ್ನೆಲ್ಲ? ಸರ್ವಜ್ಞ ಹೇಳಿದ ಮೇಲೆ ನಾವೆಲ್ಲ ಯಾಕೆ ಹೇಳಬೇಕು? ಸರ್ವಜ್ಞನೇ ಬಸವಣ್ಣನೇ ಲಿಂಗಾಯತಕ್ಕೆ ಕರ್ತು ಅಂತ ಹೇಳಿದ ಮೇಲೆ ನಾವು ಮಾತಾಡೋದೇನಿದೆ? ಅದಕ್ಕೆ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಸಾಧ್ಯನಾ ನಾವು? ದಯಮಾಡಿ ಈ ವಿಚಾರಗಳನ್ನು ಓದಿ ತಿಳ್ಕೋಬೇಕು, ಸಮಾಧಾನವಾಗಿ ಕೇಳಬೇಕು, ಉದ್ವೇಗ ಆಗಬಾರ್ದು. ನಾವು ಹಿಂದೂ ಅಲ್ಲ ಅಂದ ತಕ್ಷಣ ಕೆಲವರಿಗೆ ಮನಸ್ಸಿನಲ್ಲಿ, ಯಾಕೆಂದರೆ ಹಿಂದೂ ಅಂತ ನಂಬ್ಕೊಂಡು ಬಂದಿರ್ತೀರಿ, ಅದು ಇಲ್ಲ ಅಂತ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಇದಾಗ್ಬೋದು. ಆದರೆ ಸತ್ಯ ಅದು, ಲಿಂಗಾಯತರು ಹಿಂದೂಗಳಲ್ಲ ಅಂತಕ್ಕಂಥದ್ದು ಪರಮ ಸತ್ಯ. ಹಾಗಾಗಿ ಈ ಒಂದು ಜನಗಣತಿಯಲ್ಲಿ ಆ ರೀತಿ ಬರೆಸ್ತೀರಿ ಅಂತ ಹೇಳಿ ನಾನು ನಂಬಿಕೊಂಡು ಈ ವೇದಿಕೆಯಲ್ಲಿ ನನಗೆ ತಿಳಿದಂಥ ಕೆಲವು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಇಲ್ಲಿ ವೇದಿಕೆಯಲ್ಲಿ ಇರುವಂಥ ಎಲ್ಲ ಗುರು ಹಿರಿಯರಿಗೆ ನನ್ನ ಶರಣು ಶರಣುಗಳನ್ನು ಸಮರ್ಪಿಸುತ್ತಾ ತಮ್ಮೆಲ್ಲರಿಗೂ ಶರಣುಗಳನ್ನು ಸಮರ್ಪಿಸಿ ನನ್ನ ಮಾತುಗಳು.
ಹನ್ನೆರಡನೇ ಶತಮಾನ.